ನೋಡಿ, ಅಲ್ಲೆಲ್ಲ ಮೀನು ಬಲೆ ಹಾಕ್ತಾ ಇದ್ದಾರೆ. ಅಲ್ಲಿ ಮೀನು ಬಲೆ ಹಾಕ್ತಾ ಇರೋದಕ್ಕೆ ಮೀನೆಲ್ಲ ಸಮುದ್ರ ತೀರಕ್ಕೆ ಬಂದಿದ್ದಾವೆ. ನೋಡಿ ಎಷ್ಟು ಮೀನು ಸಿಕ್ಕಿದಾವೆ ಅಂತ. ನಿಜನಾ?
ಬೇರೆ ವೈಬ್ ಬರುತ್ತೆ
ಅಲ್ವಾ? ಇಲ್ಲೇ ಮನೆ ಕಟ್ಕೊಂಡು ಇದ್ಬಿಡನ್ವಾ? ಇಲ್ಲೇ ಲೆಫ್ಟ್ ಸೈಡಲ್ಲಿ ನೋಡಿ, ಅಲ್ಲೆಲ್ಲ ಒಂದು ಮನೆ ತಗೊಳೋಣ. ಒಂದು ಸ್ಪೀಡ್ ತಿಂತಾ ಇದೀವಿ. ಇದು ಕುಮಟಾ ಸ್ಪೆಷಲ್ ಅಂತೆ. ಇದ್ರ ಹೆಸರು ಸಾಟಿ, ಸಾಟಿ ಅಂತ ಟೇಸ್ಟ್ ಮಾಡೋಣ.
ಇದು ಸಾಟಿ.
ಹಂಗು ಹಿಂಗು ಮಾಡಿ ಸಂಜೆ 6 ಗಂಟೆವರೆಗೂ ಟೈಮ್ ಪಾಸ್ ಮಾಡಿದ್ವಿ. ಫೈನಲಾಗಿ 6 ಗಂಟೆಗೆ ಫುಲ್ ಲೋಡಿಂಗ್ ಕಂಪ್ಲೀಟ್ ಆಯಿತು. ನೋಡ್ಬೋದು, ಸ್ವಲ್ಪ ಹೈಟ್ ಮಾಡಿದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ಡೇಟ್ ಬಂದು ಆಗಸ್ಟ್ 15. ಇವತ್ತು ಬಂದು ಇಂಡಿಪೆಂಡೆನ್ಸ್ ಡೇ, ಹಂಗಾಗಿ ಲೋಡಿಂಗ್ ಏನು ಇಲ್ಲ ಸದ್ಯಕ್ಕೆ. ಹಂಗಾಗಿ ಎಲ್ಗಪ್ಪ ಬಂದಿದ್ದೀವಿ ಅಂದರೆ, ನೋಡಿ ಬೀಚಿಗೆ ಬಂದಿದ್ದೀವಿ ನಮ್ಮ ಗುರಣ್ಣ ಜೊತೆ. ಏನು ಮಾಡ್ತಾರೆ, ಲೋಡಿಂಗ್ ಇಲ್ಲ ಏನಿಲ್ಲ, ಗಾಡಿ ಕುತ್ಕೊಂಡು ಬೇಜಾರು. ಟೈಮ್ ಬಂದು ಇನ್ನು 8 ಗಂಟೆ. ಬೆಳಗ್ಗೆ ಎದ್ದು ಬೀಚ್ ಹತ್ರ ಬಂದಿದ್ದೀವಿ. ಏನ್ ಬ್ರೋ, ಲೋಡಿಂಗ್ ಇಲ್ಲ, ಏನು ಮಾಡೋಣ?
ಇನ್ನೂ ಮಾಡೋಕ್ಕಾಗಲ್ಲ ಬ್ರೋ,
ಇವತ್ತು ಹಾಲಿಡೇ, ಇವತ್ತು ಹಾಲಿಡೇನಾ, ಊರೂರು ಸುತ್ತಾನ, ಇಲ್ಲ ಲೋಡ್ ಸೆಟ್ ಆದರೆ ಲೋಡ್ಗೆ ಹೋಗೋಣ. ನೋಡಿ ಯಾವ ಬೀಚ್ ಅಣ್ಣ ಇದು?
Eco beach.
Eco beach. ಅಲ್ಲಿಂದ ಅಲ್ವಾ ಅದು?
ಅಲ್ಲಿಂದ ಅದು ಅಪ್ಸರಕೊಂಡ ಅಲ್ಲಿ.
ಅಪ್ಸರಕೊಂಡ
ಇಕೋ ಬೀಚ್. ಈ ಸೈಡ್ ಹೋದ್ರೆ ನಾಕ್ ಬರ್ತದೆ.
ನಾಕ್ ಬೀಚ್. ಬೀಚ್ ನೋಡೋದೇ ಒಂಥರ ಮಜಾ. ಕರೆಕ್ಟಾಗಿ ನಾವು ಬೀಚಿಗೆ ಬಂದು ನಿಂತ್ಕೊಂಡ್ವಿ. ನೋಡಿ ಅಲ್ಲೆಲ್ಲ ಮೀನು ಬಲೆ ಹಾಕ್ತಾ ಇದ್ದಾರೆ. ಅಲ್ಲಿ ಮೀನು ಬಲೆ ಹಾಕ್ತಾ ಇರೋದಕ್ಕೆ ಮೀನೆಲ್ಲ ಸಮುದ್ರ ತೀರಕ್ಕೆ ಬಂದಿದ್ದಾವೆ. ನೋಡಿ ಎಷ್ಟು ಮೀನು ಸಿಕ್ಕಿದಾವೆ ಅಂತ. ಚಿಂಗ್ ಚಿಕ್ ಇವೆಲ್ಲ ಇವತ್ತು ತಿಂತಾರೆ ಜನ. ಮನೆಗೆ ತಗೊಂಡು ಹೋಗ್ಬಿಡ್ತೀರಾ? ಮನೆಗ? ಹಾಂ, ಅಲ್ಲೆಷ್ಟಿದಾವೆ ಇವೆಲ್ಲ ಹಿಡ್ದಿರವಲ್ಲ, ಸುಮ್ಮನೆ ಸಮುದ್ರ ತೀರಕ್ಕೆ ಅವಾಗ ಅವೇ ಬಂದಿರೋದು. ನಾವು ಒಂದು ಸ್ವಲ್ಪ ಹಿಡ್ಕೊಟ್ವಿ ಅವ್ರಿಗೆ. ನೋಡಿ ಇನ್ನೂ ಒಂದು ಮೀನು ಇಲ್ಲಿದೆ. ಓಹೋ, ಸಿಕ್ ಸಿಕ್ ಸಿಕ್ತ. ಎಷ್ಟು ಚೆನ್ನಾಗಿದೆಯಲ್ಲ ನಾವು. ನೋಡಿ ಏನೋ ಬೆಳಗ್ಗೆ ಎದ್ದ ತಕ್ಷಣ ಬೀಚಿಗೆ ಬಂದರೆ ಒಂದು ನೆಮ್ಮದಿ ಗುರು. ಎಷ್ಟು ಸಖತ್ತಾಗಿ ಎಷ್ಟು ಕೂಲಾಗಿದ್ದೀವಿ ಅಂದರೆ ಇವತ್ತು ಅಷ್ಟು ಕೂಲಾಗಿದ್ದೀವಿ. ಏನು ಬ್ರೋ, ನಿಜನಾ?
ಬೇರೆ ವೈಬ್ ಬರುತ್ತೆ
ಅಲ್ವಾ? ಇಲ್ಲೇ ಮನೆ ಕಟ್ಕೊಂಡು ಇದ್ಬಿಡನ್ವಾ? ಇಲ್ಲೇ ಲೆಫ್ಟ್ ಸೈಡಲ್ಲಿ ನೋಡಿ, ಅಲ್ಲೆಲ್ಲ ಒಂದು ಮನೆ ತಗೊಳೋಣ. ಹೋಗಿ ಮಾತಾಡ್ ಬಂದ್ಬಿಡೋಗಿ. ಹೋಗಿ ಬ್ರೋ.
ಮಾತಾಡುವ ಬನ್ನಿ.
ಇಲ್ಲೇ ಮನೆ ತಗೊಂಡು ಇದ್ಬಿಡ್ತೀವಿ ಗುರಣ್ಣ, ನಾವು ಇಲ್ಲೇ ಇದ್ಬಿಡ್ತೀವಿ ಬೀಚ್ ಪಕ್ಕ ಮನೆ ಕಟ್ಕೊಂಡು ಇಲ್ಲೇ.
ಇಲ್ಲೇ ಇದ್ಬಿಡೋಣ ಅಂತ.
ಹಾ, ಇದ್ಬಿಡಿ.
ಇಲ್ಲೇ ಯಾವ್ದಾದ್ರು ಒಂದು ಮನೆ ತೊಗೊಂಡ್ಬಿಟ್ಟು ದಿನ ಬೆಳಗ್ಗೆ ಇಲ್ಲಿ ವಾಕ್ ಬರಬೇಕು.
ಯಾವ್ದಾದ್ರು ಅಲ್ಲ, ಇಲ್ಲಿ ಯಾವ್ದಾದ್ರು ಒಂದು ಫಿಕ್ಸ್ ಬಾಡಿಗೆ ಹಿಡ್ಕೊಂಡೆ ಇಲ್ಲೇ ಇದ್ಬಿಡ್ಲಿ.
ಹಾ, ಇಲ್ಲೇ ಇದ್ಬಿಡ್ಬೇಕಷ್ಟೇ. ಚೆನ್ನಾಗಿದೆ ಒಂಥರ ಬೆಳಗ್ಗೆ ಬೆಳಗ್ಗೆ ಬೀಚ್ ನೋಡೋದು. ನಾವು ಲಾಸ್ಟ್ ಟೈಮ್ ರೋರೋ ಟ್ರೈನ್ ಮಾಡಿದಾಗ ಇದೇ ಟ್ರ್ಯಾಕ್ ಮೇಲೆ ಹೋಗಿದ್ದು. ನಮ್ಮ ಗುರುವಣ್ಣ ಫುಡ್ ತಂದು ಕೊಟ್ಟಿದ್ದು ಇಲ್ಲೇನೆ, ಬಟ್ ನಮ್ಮ ಕೈಗೆ ಸಿಗ್ಲಿಲ್ಲ. ಅಲ್ಲಿ ನಿಂತ್ಕೊಂಡು ಹಾಕಿದ್ದು ಕರೆಕ್ಟ್ ಅಲ್ವಣ್ಣ? ಅಲ್ಲಲ್ವಾ ಆ ಬ್ರಿಡ್ಜ್ ಹತ್ರ.
ಹೌದು ಹೌದು,
ಬಟ್ ನಮಗೆ ಅವತ್ತು ಇದೇನೋ ಒಂದೇ ಒಂದು ಸಿಕ್ಕಿದ್ದು ಅಷ್ಟೇ, ಜಸ್ಟ್ ಅದೇ ಪ್ಲೇಸಲ್ಲೇ ನೋಡಿ. ಇದೇ ರೋರೋ ಟ್ರೈನ್ ಮಾಡಿದ್ರೆ ಇದೇ ಬ್ರಿಡ್ಜ್ ಮೇಲೆ ಹಿಂಗೆ ಹೋಗ್ತೀವಿ ನಾವು. ನೆಕ್ಸ್ಟ್ ಅದು ಸದ್ಯದಲ್ಲಿ ಮಾಡೋಣಂತೆ. ಫೈನಲ್ಲಾಗಿ ನಮ್ಮ ಗಾಡಿ ಹತ್ರ ರಿಟರ್ನ್ ಬಂದಿದ್ದಾಯಿತು. ಇವಾಗ ಲೋಡ್ಗೆ ಹೋಗಬೇಕು. ಲೋಡು ಮತ್ತೆ ರಿಟರ್ನ್ ತಿಪ್ಟೂರ್ಗೆನೆ. ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ ಅಣ್ಣ, ಬರೋಣ.
ಆಯ್ತು,
ನೈಸ್ ಟು ಮೀಟ್ you, ಸಿಗೋಣ ಮತ್ತೆ.
ಸಿಗುವ, ಬನ್ನಿ,
ಓಕೆ, ಬರ್ತಾ ಇರ್ತೀವಿ ಇನ್ಮೇಲೆ ಒನ್ ಅವರ್ಗೆ.
ಬರ್ರಿ, ಯಾವತ್ತು ಬನ್ನಿ.
ಬಟ್ ಹಂಗೆ ಹೇಳೋಗ್ತೀವಿ, 6-6 ತಿಂಗಳು ವರ್ಷಕ್ಕೆ ಒಂದ್ಸರಿ ಬರ್ತೀವಿ ನಾವು.
ಇಲ್ಲ ಇಲ್ಲ, ಈಗ ತಿಂಗಳಿಗೆ ಒಂದ್ಸಲ ಬರುವಂಗ್ ಬಾಡಿಗೆ ಸಿಗ್ಲಿ ನಿಮ್ಗೆ ಅಷ್ಟೇ. ಬನ್ನಿ,
ಬನ್ನಿ ಇವಾಗ ಗಾಡಿ ಎತ್ಕೊಂಡು ಹೋಗೋಣ. ಹೋಗೋಣ ಬ್ರೋ ಲೋಡ್ಗೆ.
ಅವ್ವ.
ಹೆಂಗೋ ಆಗಸ್ಟ್ 15 ದಿನನೂ ಲೋಡ್ ಸಿಕ್ಬಿಡ್ತು, ಅದೇಳಿ. ಅದು ಅಣ್ಣ ಇರೋದಕ್ಕೆ ಸೆಟ್ ಮಾಡಿ ಕೊಟ್ಟರು, ಇಲ್ಲ ಅಂದ್ರೆ ಕಷ್ಟ ಆಗೋದು.
ಹಾ, ಗುರುವಣ್ಣ.
ಸರಿ ಬ್ರೋ, ಬಾಯ್, ಸಿಗೋಣ ಸಿಗೋಣ ಮತ್ತೆ ಆದಷ್ಟು ಬೇಗ. ಟೋಲ್ ಬಿಟ್ಬಿಟ್ಟು ಒಂದು 5-6 ಕಿಲೋಮೀಟ್ರ್ ಬಂದರೆ ರೈಟ್ ಸೈಡಲ್ಲಿ ವೇ ಬ್ರಿಡ್ಜ್ ಇದೆ, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದಾರೆ ಲೋಡಿಂಗ್ ಪಾರ್ಟಿ ಅವರು. ಇವಾಗ ಇಲ್ಲಿಂದ ಹೋಗೋಣ, ಟೋಲ್ ಪಾಸ್ ಮಾಡ್ಕೊಂಡು ಒಂದು 5-6 ಕಿಲೋಮೀಟ್ರ್ ಹೋದರೆ ಗೊತ್ತಾಗುತ್ತೆ ಎಲ್ಲಿ ವೇ ಬ್ರಿಡ್ಜ್ ಐತೆ ಅಂತ. ಮತ್ತೆ ಇಲ್ಲಿ ನೋಡಿ, ಪ್ರತಿಯೊಂದು ಲೋಕಲ್ ಆಟೋ ಸ್ಟ್ಯಾಂಡ್ ಅವರೆಲ್ಲ ಇಂಡಿಪೆಂಡೆನ್ಸ್ ಡೇನ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ಪ್ರತಿಯೊಂದು ಗಾಡಿಗೂ ಬಾವುಟ ಕಟ್ಬಿಟ್ಟು ಲೈನಾಗಿ ರ್ಯಾಲಿ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾವು ಕಟ್ಟಬೇಕಿತ್ತು, ಬಟ್ ನಮಗೆಲ್ಲೂ ಸಿಗಲಿಲ್ಲ. ಇವಾಗ ಹೋಗ್ತಾ ನೋಡೋಣ, ಅರ್ಜೆಂಟ್ ಇರೋದ್ರಿಂದ ಹಂಗೆ ಬಂದ್ವಿ. ಹೋಗ್ತಾ ಕಟ್ಕೊಂಡು ಹೋದ್ರೆ ಆಗುತ್ತೆ. ಫೈನಲ್ ಆಗಿ ಗಾಡಿ ತಂದು ವೇ ಬ್ರಿಡ್ಜ್ಗೆ ಹಾಕಿದ್ದಾಯ್ತು. ವೇ ಬ್ರಿಡ್ಜ್ ಮಾಡಿಸ್ತಾರೆ ನಮ್ಮ ದರ್ಶನ್ ಬ್ರೋ. ಇವಾಗ ಗಾಡಿ ಎತ್ಕೊಂಡು ಹೋಗ್ಬೇಕು ಲೋಡ್ಗೆ. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಹೋಗ್ಬೇಕಷ್ಟೇ, ಹೋಗೋಣ ಬನ್ನಿ. ನೋಡಿ, ನಮ್ಮ ಗಾಡಿಗೆ ಆಲ್ರೆಡಿ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ರೈಟ್ ಸೈಡಲ್ಲಿ ನಾವು ತಾಟ್ಪಾಲ್ ಹಾಕಿದ್ದೀವಿ, ಲೆಫ್ಟ್ ಸೈಡಲ್ಲಿ ಅವ್ರು ಚೀಲಗಳು ಕಟ್ಟಿದ್ದಾರೆ, ಕಾಯಿ ಕೆಳಗೆ ಬೀಳ್ದಂಗೆ ಕಾಯೆಲ್ಲ ಚಿಪ್ಪು. ಇಲ್ಲಿ ಆಲ್ರೆಡಿ ತೆಂಗಿನ ಚಿಪ್ಪನ್ನ ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಇದೇ ಲೋಡ್ನ ಇವಾಗ ಲೋಡ್ ಮಾಡ್ಕೊಂಡು ಹೋಗ್ಬೇಕಾಗಿರೋದು ನಾವು. ಬ್ಯಾಕ್ ಸೈಡ್ ಗ್ಲಾಸ್ ಕ್ಲೀನೇ ಮಾಡೋಕ್ಕಾಗಲ್ಲ, ಇಲ್ಲಿ ಗ್ಯಾಪಲ್ಲಿ ತೂರಲ್ವಲ್ಲ ನಾವು, ಹಂಗಾಗಿ ಹಗ್ಗ ಬೇರೆ ಕೆಳಗೆ ಬಿದ್ದೈತೆ, ಮೇಲೆ ಎತ್ತಾಕಬೇಕು. ನೋಡೋಣ, ಸಂಜೆ ಅಷ್ಟೊತ್ತಿಗೆ ಲೋಡ್ ಆದರೆ ಹೆಚ್ಚಾಗೋಯ್ತಿನ್ನ, ಸಂಜೆವರೆಗೂ ವೆಯ್ಟ್ ಮಾಡೋಣ. ಈಗ ಹಾಕಿರೋ ತಾಟ್ಪಲ್ನೇ ಉಲ್ಟಾ ಮಾಡ್ಕೊಂಬಿಟ್ಟು ಹೋಗ್ತಾ ಇರೋದಷ್ಟೇ ನಾವು. ಗಾಡಿನ ಲೋಡಿಗೆ ಬಿಟ್ಬಿಟ್ಟು ನಮ್ಮ ಗುರುಣ್ಣ ಬಂದರು. ಇಲ್ಲಿ ಊಟಕ್ಕಂತ ಬಂದಿದ್ದೀವಿ ಕುಮಟಾಗೆ. ಅಣ್ಣ ಚೆನ್ನಾಗಿರುತ್ತೆ ಊಟ, ಅದಕ್ಕೆ ಕರ್ಕೊಂಬಂದೀವಿ.
ಚೆನ್ನಾಗಿರ್ತದೆ ಊಟ ಮಾಡಿ ನೋಡು ಆ ಕಡೆಗಿರು.
ಆಯ್ತಾಯ್ತು. ತಾಜ್, ನ್ಯೂ ತಾಜ್ ಹೋಟೆಲ್ ಇಲ್ಲೇ ಇರೋದು, ಕುಮಟಾದಲ್ಲಿರೋ ಸಿಟೀಲಿ. ಬನ್ನಿ ಹೋಗಿ ಊಟ ಮಾಡ್ಕೊಂಡು ಬರುವ. ಬಿರಿಯಾನಿ ತೊಗೊಂಡಿದ್ದೀವಿ. ಬಿರಿಯಾನಿ ನಾನು ಮಟನ್ ಬಿರಿಯಾನಿ, ಗುರುವಣ್ಣ ಚಿಕನ್ ಬಿರಿಯಾನಿ, ದರ್ಶನ್ ಬ್ರೋ ಕೂಡ ಚಿಕನ್ ಬಿರಿಯಾನಿ. ಸಖತ್ತಾಗೈತೆ ಟೇಸ್ಟು. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಬಿರಿಯಾನಿ ಕಬಾಬ್ ಅಂತೂ ಸಖತ್ತಾಗಿತ್ತು. ಅದಕ್ಕೆ ಅನ್ಸುತ್ತೆ ಅಣ್ಣವ್ರು ಅಲ್ಲಿಂದ ಇಲ್ಲಿಗೆ ಬರೋದು, ಹೊನ್ನಾವರದಿಂದ ಕುಮಟಾಗ ಬಿರಿಯಾನಿ ತಿನ್ನೋಕೆ ಬರೋದು. ಸೀರಿಯಸ್ಲಿ ಗುರು ಸಖತ್ತಾಗಿತ್ತು ಬ್ರೋ.
ಹ್ಮ್,
ಹೋಟ್ಲು ಓನರ್ ಆಗಿ ನಿಮ್ಮ ರಿವ್ಯೂ ಬನ್ನಿ ಮುಂದೆ.
ಸೂಪರ್ ಆಗಿತ್ತು ಬ್ರೋ ಆಕ್ಚುಲಿ.
ಹೌದಾ?
ಸಕ್ಕತ್ತಾಗಿತ್ತು. ಅದಾದಮೇಲೆ ಒಂದು ಸ್ವೀಟ್ ತಿಂತಾ ಇದೀವಿ. ಇದು ಕುಮಟಾ ಸ್ಪೆಷಲ್ ಅಂತೆ. ಇದ್ರ ಹೆಸರು ಸಾಟಿ,
ಇದು ಸಾಟಿ.
ಘಾಟಿ.
ಸಾಟಿ ಅಂತ. ಟೇಸ್ಟ್ ಮಾಡೋಣ. ಸ್ವಲ್ಪ ಡಿಫ್ರೆಂಟ್. ಇದು ಮೇಲ್ಗಡೆ ತಿಂದಿದ್ದೀವಿ ನನ್ನ ಪ್ರಕಾರ.
ಅದು ಬೇರೆ, ಅದು ಬೇರೆ.
ಇದು ಮಿಕ್ಸ್ ಇದಲ್ಲ, ಇದೇ ಒಂಥರ ಫ್ಲೇವರ್ ಸಖತ್ತಾಗಿದೆ, ಸೂಪರ್ ಆಗೈತೆ. ಮತ್ತೆ ಇದೇನಣ್ಣ
ಗಾಂಟಿ, ಇದು ಸಾಟಿ, ಗಾಂಟಿ ಗಾಂಟಿ.
ಗಾಂಟಿ. ಇದು ಪಾರ್ಸಲ್ ತೊಗೊಂಡಿದ್ದೀವಿ, ಗಾಡಿಯಲ್ಲಿ ತಿನ್ನೋಕೆ ನೋಡೋಣ. ಹೋಗ್ತಾ ಅದ್ರದ್ದು ಟೇಸ್ಟು ಹೇಳ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದು ಬಂದು ಕುಮಟಾ ಫಿಶ್ ಮಾರ್ಕೆಟು. ಇವಾಗ ಚಿಕ್ಕ ದೋಣಿಲಿ ತೊಗೊಂಬಂದು ಹೊರಗಡೆ ಮಾರ್ತಾ ಇರೋದು. ಜನ ಕ್ರೌಡ್ ನೋಡಿ ಎಷ್ಟೈತೆ ಅಂತ. ಇದೆಲ್ಲ ಫಿಶ್ ಮಾರ್ಕೆಟೇ ನೋಡಿ, ಸಖತ್ ಜನ ಇದ್ದಾರೆ. ಎಲ್ಲ ಇಲ್ಲಿ ಬುಟ್ಟಿಲಿ ಇಟ್ಕೊಂಡು ಮಾಡ್ತಾರಲ್ಲ, ಬುಟ್ಟಿ ಲೆಕ್ಕನ ಅದು ಕೆಜಿ ಲೆಕ್ಕ ಮಾಡ್ತಾರ?
ಹಾಂ, ಪೀಸ್ ಲೆಕ್ಕ.
ಪೀಸ್ ಲೆಕ್ಕ. ನಮ್ಮ ಕಡೆ ಎಲ್ಲ ಫಿಶ್ ಕೆಜಿ ಲೆಕ್ಕ.
ಅಲ್ಲ, ಕೆಜಿನೂ ಇದೆ ಕೆಲವೊಂದು ಟೈಮ್ ಹಿಂಗೆ ಇದರ ಲೆಕ್ಕ ಎರಡೂ ಇದೆ.
ಹ್ಞೂ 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 ಹ್ಞೂ
ಈ ಲೋಕಲ್ ಹೆಚ್ಚಾಗಿರೋದು ಪೀಸ್ ಲೆಕ್ಕ, 100ಕ್ಕೆ 200ಕ್ಕೆ ಹಿಂಗೆ.
ಪೀಸ್ ಲೆಕ್ಕ. 100 ರೂಪಾಯಿಗೆ ಹಿಂಗೆ 4 ಮೀನು 5 ಮೀನು ಈ ಥರ.
4 ಮೀನು 5 ಮೀನು. ಹೊರಗಡೆ ಏನು ಹೋಗುತ್ತಾ ಇಲ್ಲಿಂದ ಅದೆಲ್ಲ ಕೆಜಿ ಲೆಕ್ಕದಲ್ಲಿ ಹೋಗುತ್ತೆ.
ಹಾಂ ಹಾಂ ಹಾಂ. ಇಲ್ಲಿಂದ ಗಾಡಿ ಇನ್ನೇನು ದೂರ ಇಲ್ಲ, ಎಷ್ಟೊಂದು 5 ಕಿಲೋಮೀಟ್ರ್ ಇರ್ಬೋದಣ್ಣ? 2 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ಇದೆ. ಹೋಗೋಣ ಬನ್ನಿ ಗಾಡಿ ಹತ್ರ. ಸಾಟಿ ಅನ್ನೋ ಸ್ವೀಟ್ನ ಟೇಸ್ಟ್ ಮಾಡಿದಾಯ್ತು. ಇದು ಗಾಂಟಿ ಅನ್ನೋದೊಂದು ತಿಂದು ನೋಡೋಣ ಹೆಂಗೈತೆ ಅಂತ. ಇವೆಲ್ಲ ನಮ್ಮ ಕಡೆ ಅಂತೂ ಸಿಗೋದೇ ಇಲ್ಲ, ನಮ್ಮ ಕಡೆ ಸಿಗೋದೇ ಇಲ್ಲ ಇದೇನು. ನಮ್ಮ ಕಡೆ ಮೈಸೂರು ಪಾಕು, ದಿಲ್ಖುಷು, ಬಾದ್ಶಾ ಬರ ಇದೆ.
ಅದು ಇಲ್ಲಿ ಸಿಗತ್ತೆ, ಆದರೆ ಇದು ಇಲ್ಲಿ ಲೋಕಲ್ ಸ್ಪೆಷಲ್ ಇದು.
ಚೆನ್ನಾಗಿದೆ. ಸ್ವೀಟ್ ಏನು ತಿಂದರೂ ಚೆನ್ನಾಗೇ ಇರುತ್ತೆ.
ಅದು ಟೇಸ್ಟ್ ಸ್ವಲ್ಪ ಚೇಂಜ್ ಇರ್ತದೆ ಅಲ್ಲಿಕ್ಕಿಂತ ಇಲ್ಲಿಗೆ ಸ್ವಲ್ಪ ಚೇಂಜ್ ಇರ್ತದೆ ಅಷ್ಟೇ.
ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಗಾಡಿ ಇಲ್ಲೇ ಒಳಗಡೆ ಇರೋದು, ಇದೇ ಗಲ್ಲಿ ಒಳಗೆ. ಹೊರಗೆ ಎತ್ಕೊಂಡು ಬರೋಣ ಲೋಡ್ ಮಾಡಿಸ್ಕೊಂಡು. ಇಲ್ಲೊಂದು ಕಾರ್ ನಿಲ್ಸಿ ಹೋಗ್ಬಿಟ್ಟಿದ್ರು ಅವಾಗಲೇ ಈ ಕಾರ್ನರಲ್ಲಿ.
ಕಡೆಗೆ ತೆಗ್ಸಿದ್ರಾ?
ಎಲ್ಲ ಹಂಗೆ ಪಾಸ್ ಮಾಡಿ ಫುಲ್ ಈ ಕಡೆ ಎತ್ಕೊಂಡು ಪಾಸ್ ಆಯ್ತು ಗಾಡಿ. ಹಂಗು ಹಿಂಗು ಮಾಡಿ ಸಂಜೆ 6 ಗಂಟೆವರೆಗೂ ಟೈಮ್ ಪಾಸ್ ಮಾಡಿದ್ವಿ. ಫೈನಲಾಗಿ 6 ಗಂಟೆಗೆ ಫುಲ್ ಲೋಡಿಂಗ್ ಕಂಪ್ಲೀಟ್ ಆಯಿತು. ನೋಡ್ಬೋದು, ಸ್ವಲ್ಪ ಹೈಟ್ ಮಾಡಿದ್ದಾರೆ ಟನ್ನೇಜ್ ಬರಲಿ ಅನ್ನೋ ಕಾರಣಕ್ಕೆ. ಟನ್ನೇಜ್ ಎಷ್ಟು ಬರುತ್ತೆ ಅನ್ನೋದು ಗೊತ್ತಿಲ್ಲ. ನಾವು ಒಂದು 12 ಟನ್ ಹಾಕಿ ಅಂತ ಹೇಳಿದ್ವಿ, ಎಷ್ಟು ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಪೇಮೆಂಟ್ ಆದಮೇಲೆ ಗ್ಯಾರಂಟಿ. ಯಾಕಂದರೆ ಚಿಪ್ ಕೂಡ ಫುಲ್ಲು ಡ್ರೈ ಐತೆ, ನೆಂದಿಲ್ಲ. ನೆಂದಿದ್ರೆ ತೂಕ ಬರೋದು, ಡ್ರೈ ಇರೋದ್ರಿಂದ ಸ್ವಲ್ಪ ಕಷ್ಟ. ನೋಡೋಣ ಎಷ್ಟು ಬರುತ್ತೆ ಅಂತ ಪೇಮೆಂಟ್ ಮಾಡಿಸಿ ನಿಮ್ಗೆ ಹೇಳ್ತೀವಿ ಬನ್ನಿ. ಹೈಟ್ ಅಂತೂ ಇಷ್ಟ, ಇದ್ರ ಮೇಲೆ ಹಾಕ್ಸಲ್ಲ. ಗಾಡಿ ಲೋಡ್ ಗೀಡ್ ಎಲ್ಲ ಆಗಿದ್ದಾಯಿತು ನೋಡಿ. ಹಗ್ಗ ತಾಟ್ಪಲ್ಲೆಲ್ಲ ಫುಲ್ಲು ಹಾಕಿದ್ದು ಕೂಡ ಆಯಿತು. ಇವಾಗ ಇಲ್ಲಿಂದ ಹೊರಡೋ ಟೈಮು, ಬನ್ನಿ ಇಲ್ಲಿಂದ ಹೋಗೋಣ ಫಸ್ಟು. ಇಲ್ಲಿಂದ ಇವಾಗ ನಾನ್ ಸ್ಟಾಪ್ 1 ಅವರ್, 1 ಅವರಿಂದ ಹೋಗ್ತಾ ಇರೋದು. ನಾಳೆ ಬೆಳಗ್ಗೆ ಹೋಗಿ ಬೇಗ ಖಾಲಿ ಮಾಡ್ತಾ ಇರೋದು. ಏನಂತೀರಪ್ಪ? ಟೈಮ್ ಎಷ್ಟು ಇವಾಗ?
ಎಸ್ ಬ್ರೋ, ಟೈಮ್ 7 ಗಂಟೆ.
7 ಗಂಟೆ. ಇವಾಗ ಬಿಟ್ಟರೆ ಆರಾಮಾಗಿ ಹೋಗ್ಬಿಡ್ಬೋದು. ಬೆಳಗ್ಗೆ ಒಂದು 6 ಗಂಟೆ ಸಹ ರೀಚ್ ಮಾಡೇ ಮಾಡೋಣ ಬ್ರೋ, ನಾನ್ ಸ್ಟಾಪ್ ಹೊಡೆದು ಬಿಡೋಣ.
ಬೆಳಗ್ಗೆ ಹೋಗಿ ಖಾಲಿ ಮಾಡುವ. ಮಾಡುವ.
ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಹಗ್ಗ ತಾಟ್ಪಲ್ ಕ್ಲೀನಾಗಿ ಏನು ಹಾಕಿಲ್ಲ, ಮೇಲ್ ಮೇಲೆ ಹಾಕಿದ್ದೀವಿ ಅಷ್ಟೇ. ನೆಂದರೆ ಏನಾಗಲ್ಲ, ಇದನ್ನು ಚಿಪ್ಪಾಗಿರೋದ್ರಿಂದ. ತೆಂಗಿನ ಚಿಪ್ಪಿದು ಇಲ್ಲೆಲ್ಲ ಬಿದ್ದಿದೆ ನೋಡಿ, ಇದೇ ಚಿಪ್ಪು.
ಗಾಡಿನ ಸದ್ಯಕ್ಕೆ ಹೊರಗೆ ತೆಗಿತಾ ಇದ್ದೀವಿ. ಇಲ್ಲೊಂದು ರೈಟ್ ಟರ್ನ್ ಮಾಡಬೇಕು, ಟರ್ನಿಂಗ್ ಆಗಲ್ಲ ಗಾಡಿ, ಹೆವಿ ಕಷ್ಟ. ಬೆಳಗ್ಗೆನೂ ಅಷ್ಟೇ ಮುಂದೆ ಹೋಗಿ ರಿವರ್ಸ್ ಹೊಡೆದಿದ್ವಿ, ಬಟ್ ಇವಾಗ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ರಿವರ್ಸ್ ಹೋಗೋಕ್ಕಾಗಲ್ಲ. ಹಂಗಾಗಿ ಎಷ್ಟೊತ್ತಿದ್ರು ಇಷ್ಟು ಹಿಂಗೆ ಕಟ್ ಮಾಡ್ಬೇಕು ನೋಡಿ. ರೋಡ್ ಎಷ್ಟಿದೆ ನೋಡಿ, ಹೆಂಗೆ ಕಟ್ಟಾಗುತ್ತೆ ಗುರು ಗಾಡಿ ಗೊತ್ತಾಗ್ತಾ ಇಲ್ಲ. ಹಿಂದೆ ಮುಂದೆ ಹಿಂದೆ ಮುಂದೆ ಆಡಿಸಿ ಆಡಿಸಿ ಕಟ್ ಮಾಡ್ಬೇಕಷ್ಟೆ. ಹೆಂಗೆ ಕಟ್ ಮಾಡಿದ್ರು ಕಟ್ ಆಗ್ತಾಯಿಲ್ಲ ನೋಡಿ, ಎಲ್ಲಿಗೆ ಹೋಗ್ತೈತೆ ಗಾಡಿ ಅಂತ. ಫುಲ್ ರೈಟ್ ಗಿಳಿಯೋಕ್ಕೆ ಇಲ್ಲಿ ಗೇಟ್ ಐತೆ, ಗಾಡಿ ಪಾಸೇ ಆಗ್ತಾಯಿಲ್ಲ. ಅದೇ ಇದೇ ಜಾಗದಲ್ಲಿ ಬೇರೆ ಕಂಪ್ನಿ ಯಾವ್ದಾನ ಗಾಡಿ ಇದ್ದರೆ ಆರಾಮಾಗಿ ಕಟ್ಟಾಗೋದು, ಯಾಕಂದರೆ ಇದು ವೀಲ್ ಬೇಸ್ ಉದ್ದ ಜಾಸ್ತಿ ಐತೆ ಲೆಂತು, ಹಂಗಾಗಿ ಗಾಡಿ ಕಟ್ಟಾಗ್ತಾಯಿಲ್ಲ. ಇದೇ ಟಾಟಾ ಅಲ್ಟ್ರಾ ಇದ್ದಿದ್ರೆ ನಮ್ದು 100% ಕಟ್ಟಾಗಿರೋದು. ಭಾರತ್ ಬೆಂಜ್ ಗಾಡಿ 1917 ಎಲ್ಲೇ ತೊಗೊಂಡೋಗಿ ನೀವು ಸ್ಪೇಸ್ ಜಾಸ್ತಿ ತೊಗೊಳುತ್ತೆ ಗಾಡಿ ಕಟ್ಟಾಗಕ್ಕೆ. ಸದ್ಯಕ್ಕೆ ನೋಡಿ ಇಂಥ ಚಿಕ್ಕ ರೋಡಲ್ಲಿ ಹೋಗ್ತಾ ಇದೀವಿ. ಇಲ್ಲೇನೋ ನಾವು ವಾಟರ್ ಪ್ರೂಫ್ ತಾಡ್ಪಾಲ್ ಹಾಕಿದ್ರೆ ತಾಡ್ಪಾಲ ಕಿತ್ತೋಗೋದು, ಮರಕ್ಕೆ ಟಚ್ ಆಗ್ಬಿಟ್ಟು. ಹಂಗಾಗಿ ಬಟ್ಟೆದೇ ಹಾಕೊಂಬಂದ್ವಿ. ಬಟ್ಟೆದೇನೋ ಹಂಗಿದ್ರು ಕಿತ್ತೋಗೈತೆ, ಹಳೇದಾಗೈತೆ ಅವಾಗಲೇ. ಹಂಗಾಗಿ ಚಿಕ್ಕ ರೋಡು, ಮೇನ್ ರೋಡ್ ಇಲ್ಲೇ ಒಂದು 200 ಮೀಟ್ರ್ ಇದೆ ಅಷ್ಟೇ. ಹೋಗೋಣ ಫಸ್ಟ್ ಹೈವೇಗೆ, ಕಾಟ ಮಾಡಿಸ್ಕೊಂಡು ಹೋಗ್ಬೇಕು. ಹಂಗೆ ಎಷ್ಟು ಬರುತ್ತೆ ಟನ್ನೇಜ್ ನೋಡೋಣ. ಕಾಟ ಎಲ್ಲ ಮಾಡಿಸಿದ್ದಾಯ್ತು. ಎಷ್ಟು ಬಂತು ಬ್ರೋ?
10 ಟನ್ ಬಂದಿದೆ ಬ್ರೋ.
10 ಇಲ್ಲ ಅನಿಸುತ್ತೆ, 9 300 ಅಷ್ಟೇ ಬಂದಿರೋದು.
9330
ಏನು ಮಾಡೋಕ್ಕಾಗಲ್ಲ, 10 ಟನ್ ಬಾಡಿಗೆ ಕೊಡ್ತಾರೆ. ಹೋಗೋಣ ಬನ್ನಿ ಗಾಡಿ ಎತ್ಕೊಂಡು. ವೇ ಬ್ರಿಡ್ಜ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಕುಮಟಾಯಿಂದ 1 ಅವರ್ಗೆ ಬಂದು 1 ಅವರ್ದಲ್ಲಿ ನಮ್ಮ ಗುರುಣ್ಣನ ಮೀಟ್ ಆಗಿ ಲಾಸ್ಟ್ಗೆ ಬೆಳಗ್ಗೆಯಿಂದ ನಮ್ಮ ಜೊತೆನೇ ಇದ್ದರು. ಬೆಳಗ್ಗೆ 12 ಗಂಟೆ 1 ಗಂಟೆಗೆ ಬಂದವರು, ರಾತ್ರಿ 7 ಗಂಟೆವರೆಗೂ ನಮ್ಮ ಜೊತೆ ಇದ್ರು ಅಣ್ಣ. ಸುಮ್ಮನೆ ಮಾತುಕತೆ ಇಟ್ಕೊಂಡು ಕುಂತಿದ್ವಿ. ಹಾಗಾಗಿ ಇವತ್ತು ವ್ಲಾಗ್ ಕೂಡ ಲೇಟಾಗಿ ಬಂತು, ಟೈಮ್ ಸಿಗಲಿಲ್ಲ ಎಡಿಟ್ ಮಾಡೋಕೆ. ಹಂಗಾಗಿ ಇವಾಗ 1 ಅವರ ಬಿಡುವ ಸಮಯ, 1 ಅವರ್ದಲ್ಲೇ ಇದ್ದೀವಿ ಬ್ರೋ.
ಹೋಗುವ ಬ್ರೋ.
ರೈಟ್ ರೈಟ್ ರೈಯ ನಮ್ಮ ಬ್ರೋನ ಓಡಿಸ್ತಾರೆ ಇವತ್ತು ಗಾಡಿ. ಸ್ವಲ್ಪ ಹೊತ್ತು ಸ್ವಲ್ಪ ವೀಡಿಯೋ ಕೆಲಸ ಆಯ್ತು, ಅದೆಲ್ಲ ಮುಗಿಯೋವರೆಗೂ.
ನಮಗೆ ಬ್ರೋ, ಓಡಿಸ್ಕೊಳ್ಳೋಣ ಅಷ್ಟೇ ತಾನೇ.
ಮತ್ತು ನಮ್ಮ ಗುರು ಅಣ್ಣವ್ರು ಸ್ವಲ್ಪ ಗಿಫ್ಟ್ ಒಂದು ಬಾಕಿ ಇದೆ. ಎಲ್ಲಿ ನಿದ್ದೆ ಬರುತ್ತೋ ಒಂದೊಂದು ಪೀಸ್ ತೊಗೊಳೋದು, ತಿನ್ಕೊಂತ ಹೋಗೋದು. ಏನಂತೀರಾ ಬ್ರೋ? ತೊಗೊಳ್ಳಿ, ನೀವೇ ಡ್ರೈವರ್ ಅಲ್ವಾ ಇವಾಗ?
ಅಲ್ಲೇ ಡ್ಯಾಮೇಜ್ ತಿಂತೀನಿ.
ನಿದ್ದೇನು ಇವಾಗ ಬರಲ್ಲ ಅಂತೀರಾ? ಇನ್ನು ಟೈಮ್ ಬಂದು 9 ಗಂಟೆ ಕರೆಕ್ಟಾಗಿ ಬಿಡ್ತಾ ಇರೋದು, 1 ಅವರ. ನಾಳೆ ಬೆಳಗ್ಗೆ ಹೋಗಿ ಬೇಗ ಖಾಲಿ ಮಾಡಬೇಕು ತಿಪ್ಟೂರ್ಗೆ. ಕರೆಕ್ಟಾಗಿ ಘಾಟ್ ಎಂಟ್ರಿ ಆಗಬೇಕು. ಇಲ್ಲ ಒಂದು ಹೋಟ್ಲಿತ್ತು, ಟೀ ಕುಡಿಯೋಣಂತ ನಿಲ್ಸಿದ್ರೆ ಅಲ್ಲೇನೋ ಪೂಜೆ ಮಾಡ್ತಾರೆ. ನೀರು ಕೊಡಿ, ಸದ್ಯಕ್ಕೆ ನೀರಿಲ್ಲ ಕುಡಿಯೋಕಂದ್ರೂ ನೀರು ಕೊಡ್ತಾಯಿಲ್ಲ. ಬಟ್ ಹೊರಗಡೆ ಇರೋ ನೀರು ಕುಡಿಬೋದು, ಬಾಟ್ಲು ಕೊಡ್ತಾಯಿಲ್ಲ. ಅವ್ರೇನೋ ಪೂಜೆ ಮಾಡ್ತವ್ರೆ, ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ. ಏನೂ ಇಲ್ಲ ಅಂದರು ಗಾಡಿ ಎತ್ಕೊಂಡು ಹೋಗ್ಬೇಕು. ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ ನಮಗೆ ನೋಡಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಡೀಸೆಲ್ ಬಂದು ಒಂದೇ ಪಾಯಿಂಟ್ ಇರೋದು. ಹಿಂದೆ ಬಂಕ್ ಇತ್ತು, ಒಂದು ಹಾಕ್ಸ್ಬೇಕಿತ್ತು. ಬಟ್ ನಮ್ಗೆ ಅದ್ರ ಬಂಕ್ ರೈಟ್ ಸೈಡಲ್ಲಿ ಸ್ವಲ್ಪ ಒಳಗಿರೋದ್ರಿಂದ ಕಾಣಲಿಲ್ಲ. ಹಂಗೆ ಗಾಡಿ ಓಡಿಸ್ಕೊಂಡು ಬಂದ್ಬಿಟ್ವಿ. ಇವಾಗ ಘಾಟ್ ಹತ್ಸ್ಬೇಕು ಮುಂದೆ. ಘಾಟ್ ಹತ್ತೋವರೆಗೂ ಎಲ್ಲೂ ಬಂಕ್ ಇಲ್ಲ. ಒಂದೇ ಪಾಯಿಂಟ್ ಇರೋದು, ರಿಸರ್ವ್ ಬಿದ್ದೈತೆ ಆಲ್ರೆಡಿ. ಇನ್ನೂ ಒಂದು 30 ಕಿಲೋಮೀಟ್ರ್ ಹೋಗ್ಬೇಕು. ಹೋಗುತ್ತಾ ಬ್ರೋ?
ಹೋಗ್ಬೋದು ಬ್ರೋ, ಹೋಗುತ್ತೆ.
90% ಹೋಗುತ್ತೆ ನನ್ನ ಪ್ರಕಾರ. ಬೇರೆ ಆಪ್ಷನ್ ಏನಿಲ್ಲ. ವಾಪಸ್ ಹೋದರೆ 20 ಕಿಲೋಮೀಟ್ರ್ ಹೋಗ್ಬೇಕು.
20 ಬ್ರೋ, 30 ಹೋಗ್ಬೇಕು ಬ್ರೋ.
ಇಲ್ಲ, ಒಂದು 10 ಕಿಲೋಮೀಟ್ರ್ ಹಿಂದೆ ಈ ಕಡೆ ಬಂಕ್ ಇರೋದು ಬ್ರೋ. ಅದು ಒನ್ ಅವರ್ ಬಿಟ್ಟು ಒಂದು 10 ಕಿಲೋಮೀಟ್ರ್ ಮುಂದೆ ಬಂದರೆ ಹಿಂಗೆ ರೈಟ್ ಟರ್ನಿಂಗಲ್ಲಿ ಬಂಕಿದೆ.
ಹೌದಾ? ಹಾಂ ಹಾಂ ಹಾಂ,
ಮೋಸ್ಟ್ಲಿ ನಿಮ್ಗೆ ಕಾಣಿಸಿಲ್ಲ ಅನ್ಸುತ್ತೆ ಅದಷ್ಟೇ.
ಅನಿಸ್ಲಿಲ್ಲ ಅನ್ಸುತ್ತೆ ನಾನು.
ಬನ್ನಿ, ಏನೂ ಮಾಡೋಕ್ಕಲ್ಲ. 50 ಕಿಲೋಮೀಟ್ರ್ ಬಂದಿದ್ದೀವಿ ಆಲ್ರೆಡಿ. ಇಲ್ಲಿಂದ ಹೋಗೋಣ ಬ್ರೋ. ಅಲ್ಲಿರವೇ ನೀರು ಕುಡಿದು ಬರ್ತೀನಿ ಇರಿ ಬ್ರೋ, ಬಾಯಾರಿಕೆ ಆಗ್ಬಿಟ್ಟೈತೆ. ಹಂಗೆ ನಿಧಾನ ಘಾಟ್ ಹಚ್ಕೊಂಡು ಹೋಗ್ತಾ ಇದ್ದೀವಿ. ಡೀಸೆಲ್ಲು ಖಾಲಿ ಆಗುತ್ತೋ ಹೋಗುತ್ತೋ ಅನ್ನೋ ದೇವರಣ ಗೊತ್ತಿಲ್ಲ. ಒಂದು ಪಾಯಿಂಟ್ ಐತೆ ನಮ್ಮ ಪ್ರಕಾರ. ಒಂದು ಪಾಯಿಂಟ್ ಇರೋ 45 ಕಿಲೋಮೀಟ್ರ್ ಹೋಗುತ್ತೆ. ಇನ್ನೊಂದು 25 ಕಿಲೋಮೀಟ್ರ್ ಹೋಗ್ಬೇಕಷ್ಟೇ. ಬಟ್ ಇಲ್ಲಾಗಿರೋದ್ರಿಂದ ಸ್ವಲ್ಪ ಭಯ ಆಗ್ತಿರೋದು. ಗಾಡಿ ಹಿಂಗೆ ಅಪ್ಪತ್ತಾ ಇರೋದಲ್ವಾ, ಹೆಚ್ಚು ಕಮ್ಮಿ ಆಗಿ ಡೀಸೆಲ್ ಎಲ್ಲ ಟ್ಯಾಂಕಲ್ಲಿ ಹಿಂದಕ್ಕೆ ಹೋಗ್ಬಿಟ್ರೆ ಮತ್ತೆ ಡೀಸೆಲ್ ಪೈಪಿಗೆ ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋದು? ಅದೊಂದು ಸಮಸ್ಯೆ ಆಗಬಾರ್ದು. ಹಂಗಾಗಿ ಡೀಸೆಲ್ ಘಾಟ್ ಸೆಕ್ಷನಲ್ಲಿ ಯಾವಾಗಲೂ ಸ್ಟಾಕ್ ಇಟ್ಟಿರಬೇಕು. ಇವತ್ತು ನಾವು ಪೆಟ್ರೋಲ್ ಬಂಕ್ ಮಿಸ್ ಮಾಡ್ಕೊಂಡು ಬಂದಿದ್ದಕ್ಕೆ ಇಂಥ ಪರಿಸ್ಥಿತಿ ಬಂತು. ದಯವಿಟ್ಟು ಯಾವತ್ತೇ ಯಾರೇ ಘಾಟ್ ಸೆಕ್ಷನ್ಗೆ ಹೋಗ್ಬೇಕಾದ್ರೆ ಮುಂಚೆನೇ ಡೀಸೆಲ್ ಹಾಕ್ಸ್ಕೊಂಡು ಹೋಗಿ, ಒಳ್ಳೇದು ನಿಮ್ಗೂ. ಇವಾಗ ನಮ್ಮಂಗೆ ಪರದಾಡಬೇಡಿ ಅಷ್ಟೇ. ಇವಾಗ ಇಲ್ಲಿಂದ ಹೋಗೋಣ, ಸ್ವಲ್ಪ ದೂರ ಐತೆ ಪೆಟ್ರೋಲ್ ಬಂಕು, ಡೀಸೆಲ್ ಹಾಕ್ಸೋಣ. ನನ್ನ ಪ್ರಕಾರ 99% ಹೋಗುತ್ತೆ, ಏನೋ 1% ಡೌಟ್ ಅಷ್ಟೇ. ಘಾಟೆಲ್ಲ ಇಳಿಸ್ಬಿಟ್ಟು ಸದ್ಯಕ್ಕೆ ಟೀ ಕುಡಿಯೋಣ ಅಂತ ಗಾಡಿ ನಿಲ್ಸಿದ್ದೀವಿ. ಸದ್ಯಕ್ಕೆ ಇಲ್ಲಿ ನಿಲ್ಲಿಸಿ ಟೀ ಕುಡಿತಾ ಇದ್ದೀವಿ ನೋಡಿ. ಟೀ ಕುಡ್ಕೊಂಡು ಇಲ್ಲಿಂದ ಹೋಗೋಣ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು.
ಫೈನಲ್ ಆಗಿ ಮಾವಿನ ಗುಂಡಿಗೆ ಬಂದಿದ್ದಾಯ್ತು. ಇಲ್ಲ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಗಾಡಿ ಸೈಡ್ಗೆ ಹಾಕಿ ಲೈಟಾಗಿ ಊಟ ಗೀಟ ಮಾಡ್ಕೊಂಡು ಬರೋಣ ಬನ್ನಿ. ಗಾಡಿ ಸದ್ಯಕ್ಕೆ ಇಲ್ಲೇ ಹಾಕಿ ಹೋಗೋಣ. ಅಲ್ಲಿ ಸುಮ್ಮನೆ ಹಿಂದೆ ನಿಲ್ಸಿದ್ರೆ ರೋಡ್ಗೆ ಆಗ್ಬಿಡುತ್ತೆ, ಹಾಗಾಗಿ ರೋಡ್ ಬಿಟ್ಟು ಸ್ವಲ್ಪ ಸೈಡ್ಗೆ ಹಾಕಿದ್ದೀವಿ. ಹಿಂದೆ ಬೇಜಾನ್ ಹೋಟ್ಲುಗಳಿದಾವೆ ನೋಡಿ, ಅವೆಲ್ಲ ಹೋಟ್ಲುಗಳೇನೆ, ಅವೆಲ್ಲ ಕಾಣವು ಹೋಟ್ಲುಗಳೇನೆ. ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ. ಟೈಮ್ ಬಂದು ಎಷ್ಟು ಬ್ರೋ?
11:10.
11:10. ಒಳ್ಳೆ ಹಳೆ ಸಾಂಗ್ಗಳು ಕೇಳ್ಕೊಂಡ್ ಬರ್ತಾ ಇದೀವಿ, ಅದ್ರ ಮಜಾನೇ ಬೇರೆ ಏನ್ರ.
ಹೌದು ಬ್ರೋ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಅಂಕಲ್ ಒಳ್ಳೊಳ್ಳೆ ಕಲೆಕ್ಷನ್ ಸಿಕ್ಕಿದ್ದಾರೆ.
ಓ ಸೂಪರ್ ಆಗಿದಾವೆ ಸಾಂಗ್ಗಳು ಮಾತ್ರ. ಈಗ ಇಲ್ಲೇ ಮುಂದೆ ಒಂದು ನಯರ ಓಪನ್ ಇರುತ್ತಂತೆ, ಇದ್ರೆ ಡೀಸೆಲ್ ಹಾಕ್ಸ್ಕೊಂಡು ಗಾಡಿ ಎತ್ಕೊಂಡು ಹೋಗೋದು, ಇಲ್ಲ ಅಂದ್ರೆ ಬ್ರೋ
ಇಲ್ಲ ಅಂದ್ರೆ ಅಲ್ಲೇ ಗಾಡಿ ಹಾಕೊಂಡು ಮಲ್ಕೊಳ್ಳೋದು.
ಅಷ್ಟೇ, ಇನ್ನೇನಿಲ್ಲ ಮುಂದಕ್ಕೆ ಮ್ಯಾಟ್ರು. ಬ್ರೋ ಏನಾನ ಕಲ್ಗಿಲ್ ಅಡ್ಜಸ್ಟ್ ಮಾಡ್ತೀರಾ ಯಾವ್ದಾನ ಒಂದು?
ಒಂದು ನಿಮಿಷ.
ಇವತ್ತು ನಮ್ಮ ಊಟ ಬಂದು ಎಗ್ ರೈಸ್ ತಿಂತಾಯಿದ್ದೀವಿ. ನಮ್ಮ ದರ್ಶನ್ ಬ್ರೋ ಬ್ರೆಡ್ ಆಮ್ಲೆಟ್ ತಗೊಂಡ್ರು. ಏನಕ್ಕೆ ಹೋಗುತ್ತೆ ರೈಸ್ ತಿನ್ನಿ ಅಂದರೆ ಬೇಡ ಅಂತವ್ರೆ. ನಾವು ಎಗ್ ರೈಸ್ ತಿನ್ನೋಣ, ಸಖತ್ತಾಗಿ ಟೇಸ್ಟು. ತಿನ್ಕೊಂಡು ಇಲ್ಲಿಂದ ಬಿಟ್ಟು ಹೋಗಿ ಡೀಸೆಲ್ ಹಾಕ್ಸೋಣ ಬನ್ನಿ. ಹಿಂದೆಗಡೆ ಹೋಟ್ಲುಗಳು ಏನು ಕಾಣಿಸ್ತಾ ಇದಾವೆ ಎಲ್ಲ ಹೋಟ್ಲು ನೈಟ್ ಓಪನ್ ಇರ್ತವೆ. ಅವ್ರಿಗಂತೂ ನಮ್ಮ ಮನ್ಸಾರೆ thanks ಹೇಳಬೇಕು. ಯಾಕಂದರೆ ಎಷ್ಟೊತ್ತಿನಲ್ಲಿ ಬಂದರು, ಬೆಳಗಿನ ಜಾವ 2 ಗಂಟೆ 3 ಗಂಟೆಗೆ ಬಂದರು ಹೊಟ್ಟೆ ತುಂಬ ಊಟ ಹಾಕ್ತಾರೆ. ನೋಡಿ 11:30 ಟೈಮ್ ಆಲ್ರೆಡಿ, ಹಾಗಾದರೂ ಹೊಟ್ಟೆ ತುಂಬ ಊಟ ಸಿಕ್ತು. ಊಟ ಗೀಟ ಎಲ್ಲ ಮಾಡ್ಕೊಂಬಂದ್ವಿ. ಇಲ್ಲಿಂದ ಸ್ವಲ್ಪ ಮುಂದೆ, ಸ್ವಲ್ಪ ಅಂದರೆ ಒಂದು ಎರಡು ಕಿಲೋಮೀಟ್ರ್ ಒಳಗೇನೆ ಬಂಕಿದೆ. ನಯಾರ 2 ಕಿಲೋಮೀಟ್ರು ಇಲ್ಲ ಅನಿಸುತ್ತೆ. ಅಲ್ಲೋಗಿ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಹೋಗಬೇಕು. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ. ಫಸ್ಟು ಡೀಸೆಲ್ ಹಾಕ್ಸ್ಬಿಟ್ರೆ ಗಾಡಿ ಸಮಾಧಾನ ಆಗುತ್ತೆ. ಯಾಕಂದರೆ ಡೀಸೆಲ್ ಇಲ್ಲ, ಮತ್ತು ನೈಟೆಲ್ಲ ನಿಲ್ಲಿಸಿ ಮಲ್ಕೊಂಡು ಬೆಳಗ್ಗೆ ಹೋಗ್ಬೇಕಾಗುತ್ತೆ. ಲಾಸ್ಟ್ ಟೈಮ್ ಆಲ್ರೆಡಿ ಒಂದು ಸಾರಿ ಮೂಡಿಗೆರೆ ಹತ್ರ ಡೀಸೆಲ್ ಇಲ್ದಂಗೆ ನೈಟೆಲ್ಲ ಮಲ್ಕೊಂಡು ಬೆಳಗ್ಗೆ ಎದ್ದೋಗೋ ಪರಿಸ್ಥಿತಿಗೆ ತೊಗೊಂಡಿದ್ವಿ. ಇವತ್ತು ಹಂಗೆ ಆಗುತ್ತೆ ಅಂದ್ಕೊಂಡ್ವಿ. ಸದ್ಯ ಇಲ್ಲಿ ಒಂದು ನಯಾರ ಓಪನ್ ಇರುತ್ತೆ 24 ಅವರ್ಸು. ಹಂಗಾಗಿ ಡೀಸೆಲ್ ಹಾಕ್ಸ್ಕೊಂಡು ಹೊರಟೋಗ್ಬಿಡೋಣ. ಅದೇನೋ ಒಂದೊಂದ್ಸಾರಿ ಮರ್ತು ಬಿಡ್ತೀವಿ ಗುರು, ಏನು ಮಾಡೋಕ್ಕಾಗಲ್ಲ. ಮರಿತೀವಿ ಅಂದರೆ ನಾವು ಮುಂದೆ ಬಂಕ್ ಇದೆ ಇನ್ನು ರೈಟ್ ಸೈಡಲ್ಲಿ ಅಂತ ಬರ್ತಾನೆ ಇದೀವಿ. ಆಲ್ರೆಡಿ ಹಿಂದೆ 15 ಕಿಲೋಮೀಟ್ರ್ ಹಿಂದೆ ಹೋಗ್ಬಿಡ್ತು. ಯಾಕೆ ಇಷ್ಟದಾದ್ರೂ ಬಂಕ್ ಬರಲಿಲ್ಲ ಅಂತ ಘಾಟ್ ಹತ್ತತ್ರ ಬಂದಮೇಲೆ ಲೊಕೇಶನ್ ಹಾಕಿ ನೋಡಿದ್ರೆ 15 ಕಿಲೋಮೀಟ್ರ್ ಹಿಂದೆ ತೋರಿಸ್ತು. ಇರೋ ಡೀಸೆಲಾಗಿ ಹೋಗುತ್ತಂತ ಒಂದು ನಂಬಿಕೆ ಮೇಲೆ ಬಂದ್ವಿ ಅಷ್ಟೇ. ಇರೋ ಡೀಸೆಲಾಗಿ ಆರಾಮಾಗಿ ಬಂತು. ಇನ್ನೇನು 1 ಕಿಲೋಮೀಟ್ರ್ ಆರಾಮಾಗಿ ಹೋಗುತ್ತೆ. ಬನ್ನಿ ಬ್ರೋ, ಬನ್ನಿ. ಯಾಕೆ ಓ ಕೆಸರಿದ್ಯಾ? ಇರಿ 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 ಇರಿ, ಹಾಂ ಬನ್ನಿ ಬನ್ನಿ. ಕೆಸರಿತ್ತ ಅಲ್ಲಿ? ಕೆಸರಿತ್ತ?
ಹಾ, ಫುಲ್ ಕೆಸರಿದೆ ಅಲ್ಲಿ.
ಸದ್ಯ ಡೀಸೆಲ್ ಒಂದು ಸಿಕ್ಬಿಟ್ರೆ ಸಾಕಪ್ಪ, ಇಲ್ಲ ಅಂದರೆ ನೈಟೆಲ್ಲ ವೇಸ್ಟ್ ಆಗೋಗ್ತದೆ. ಸದ್ಯ ಅಂತೂ ಇಂತೂ ಬಂಕ್ ಸಿಕ್ತು, ಡೀಸೆಲ್ ಒಂದು ಸಿಕ್ಬಿಟ್ರೆ ಸಾಕು. ಓಪನ್ ಇದೆ ಗುರು, ತುಂಬ ಖುಷಿಯಾದ ವಿಚಾರ, ಓಪನ್ ಇದೆ. ಕೋಲಾರ ಗಾಡಿ ಇಲ್ಲೇ ನಿಲ್ಲಿಸಿ ಮಲಗಿದ್ದಾರೆ ಅಣ್ಣವರು. ಅದರಿಂದ ಸರ್ದಾಜಿ ಗಾಡಿ. ಬ್ರೋ ಒಂದು 8ಕ್ಕೆ ಹಾಕ್ಸ್ಬಿಡೋಣಲ್ವಾ, ಇದ್ರೆ ಗಾಡೀಲಿರುತ್ತೆ. 8,000 ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೋಗೋಣ ಬನ್ನಿ. ಸದ್ಯಕ್ಕೆ ಗಾಡಿ ನಮ್ಮ ಗಾಡಿಯಲ್ಲಿ ನಿಂತೈತೆ ಇದೆ, ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡ್ ಬಂದಿದ್ದು. ಇಲ್ಲಿಂದ ಹೊರಡೋ ಟೈಮು 12 ಗಂಟೆ ಆಯಿತು ಟೈಮು. 9 ಗಂಟೆಯಿಂದ 12 ಗಂಟೆವರೆಗೂ ಗಾಡಿ ಓಡಿಸಿದ್ದಾಯ್ತು. ಇವಾಗ ದರ್ಶನ್ ಬ್ರೋ ಓಡಿಸ್ತಾರೆ 3 ಅವರು, ಮತ್ತು ಬೆಳಗ್ಗೆ 3 ಗಂಟೆಗೆ ಎದ್ದು ನಾವು ಓಡಿಸ್ತೀವಿ. ಬ್ರೋ ಒಂದು ಕಂಡೀಷನ್ ಮೇಲೆ ನಿಮ್ಗೆ ಗಾಡಿ ಕೊಡ್ತಾಯಿದ್ದೀನಿ, 3 ಗಂಟೆಗೆ ನಾನು ಎಬ್ಬರಿಸ್ಬೇಕು.
ಹೇಳಿ ಬ್ರೋ. ಆಯ್ತು
ರಾತ್ರಿ ಎಲ್ಲ ಓಡಿಸಂಗಿದ್ರೆ ಗಾಡಿನೇ ಕೊಡೋಲ್ಲ, ನಾನೇ ಓಡಿಸ್ಕೊಂಡ್ಬಿಡ್ತೀನಿ.
ಆಯ್ತು,
3, 3:30 ಒಳಗೆ ಎಬ್ಬರಿಸಿ, ಇದೇ ಮಾತು.
ಡನ್, ಓಕೆ.
ಆಯಿತು, ಮೊನ್ನೆ ಮಾಡ್ದಂಗೆ ಮಾಡಿದ್ರೆ ನೆಕ್ಸ್ಟ್ ಗಾಡಿ ಕೊಡೋಲ್ಲ. ಹಾಂ ಹಾಂ ಬನ್ನಿ ಇವಾಗ ಇಲ್ಲಿಂದ ಗಾಡಿ ನಮ್ಮ ದರ್ಶನ್ ಬ್ರೋ ಓಡಿಸ್ತಾರೆ. 2 ಅವರ್ ಮಲ್ಕೊಂಡಿದ್ದು ಮತ್ತೆ ಗಾಡಿ ಓಡಿಸೋಣ. ನಮ್ಗೆ ನಿದ್ದೆ ಅಂತೂ ಬರೋಲ್ಲ, ಸುಮ್ಮನೆ ಓಡಾಡ್ಬೇಕಷ್ಟೇ. ಏನಂತೀರ ಬ್ರೋ? ಹಾಂ
ನೀವು ನನಗೆ ಗಾಡಿ ಕೊಟ್ಟಿಲ್ಲ ಅಂದ್ರೆ ನಾನು ಆರಾಮಾಗಿ ಹೋಗಿ ಹಿಂದೆ ಮಲ್ಕೊಂತೀನಿ ಯಾವಾಗ್ಲೂ.
ಹಾಂ, ಮಲಗ್ಬಿಡಿ ಮತ್ತೆ.
ಯಾವಾಗ್ಲೂ ನೀವೇ ಓಡಿಸ್ಬೇಕು. ಈ ಕಂಡೀಷನ್ ಓಕೆನಾ?
ಇಲ್ಲ, ಹಂಗೆಲ್ಲ ಆಗಲ್ಲ. ಒಂದೊಂದು ಅವರ್ ಎಷ್ಟು ಬೇಕು ಮನುಷ್ಯನ್ಗೆ.
ಹ್ಮ್.
ಬೆಳಗ್ಗೆ ತಿಪ್ಟೂರ್ಗೆ ಹೋಗಿ ಗಾಡಿ ಬೇಗ ಖಾಲಿ ಮಾಡಿಸ್ಬೇಕು. ಆದರೆ ನಾಳೆನೇ ಟೊಮೆಟೊ ಲೋಡ್ ಮಾಡಬೇಕು. ಯಾವ ಕಡೆ ಅಂದರೆ ಡೆಲ್ಲಿ ಕಡೆ ಹೋಗೋಣ ಅಂತ ಒಂದು ಟ್ರಿಪ್ ಪ್ಲಾನ್ ಮಾಡ್ತಾ ಇದೀವಿ. ನೋಡೋಣ, ಶಿಮ್ಲಾದಲ್ಲಿ ಆಪಲ್ ಕೂಡ ಸ್ಟಾರ್ಟ್ ಆಗಿದೆ, ಹೋಗಿ ತುಂಬ್ಕೊಂಬರೋಣ ಅಂತ ಒಂದು ಟ್ರಿಪ್ಪು. ಓಕೆ ಸ್ನೇಹಿತರೆ, ವಿಡಿಯೋನ ಇಲ್ಲಿಗೆ ಮುಗ್ಸೋಣ. 12 ಗಂಟೆ ಆಯಿತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಏನಾಯಿತು ನೆಕ್ಸ್ಟು ಅಂತ ಹೇಳ್ತೀವಿ. ಬ್ರೋ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ಬಿಡೋಣ. ಮತ್ತೆ ನಾವು ಬೆಳಗ್ಗೆ ಎದ್ದು ಇನ್ನೊಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಚಲೋ.
ಒಂದೆರಡು ಅವರ್ ಮಲ್ಕೊಂಡು ಎದ್ಬಿಟ್ಟು 12:20 ಆವಾಗಲೇ ಒಂದು 2 ಅವರ ನಿದ್ದೆ ಮಾಡ್ಕೊಳ್ಳೋಣ ಅಂತ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.